ವನ್ಯಜೀವಿಯನ್ನು ಸೆರೆ ಹಿಡಿಬೇಕು ಅಂದರೆ ಅದಕ್ಕೆ ಅದರದ್ದೇ ಆದ ಒಂದು ಕಾನೂನು ಪರಿಪಾಲನೆ ಇದೆ. PCCF wild life ಅಂತ ಇರ್ತಾರೆ, ಅವರು is the person, ಅವ್ರಿಗೆ ರೈಟ್ಸ್ ಇದೆ ಕೊಡಲಿಕ್ಕೆ. ನಾವು ಪಕ್ಕದಲ್ಲಿದ್ದರೂ ಕೂಡ ಅದನ್ನೇನು ಮಾಡೋಂಗಿಲ್ಲ. ವನ್ಯಜೀವಿ ಕಾಯ್ದೆ 1972 ತಂದಿರೋದೇ ಈ ಉದ್ದೇಶಕ್ಕೆ. ಇಲ್ಲಾಂದ್ರೆ ಯಾರು ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ನಮ್ಮ ಮನೆ ಪ್ರಿಮಿಸಿಸಿಗೆ ಬಂತೇಳಿ ಗುಂಡಾಕಿ ಸಾಯಿಸೋದು, ಕಲ್ಲು ಹೊಡಿಯೋದು, ಸಾಯಿಸೋದು, ದೊಣ್ಣೆ ಹೊಡಿಯೋದು. ಯಾವುದೇ ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಆದರೂ ಕೂಡ ಒಂದು ಪ್ರಾಣಿನ ವೈಲ್ಡ್ ವನ್ಯಜೀವಿಯನ್ನು ಸೆರೆ ಹಿಡಿಬೇಕು ಅಂದರೆ ಅದಕ್ಕೆ ಅದರದ್ದೇ ಆದ ಒಂದು ಕಾನೂನು ಪರಿಪಾಲನೆ ಇದೆ. ಸೊ ಮೊದಲಿಗೆ ಏನಾಗುತ್ತೆ, PCCF wild life ಅಂತ ಇರ್ತಾರೆ. ಈಗ ಸಪೋಸ್ ಒಂದು ಆನೆ ಹಿಡಿಬೇಕು ಹಾಸನದಲ್ಲಿ, ಅಥವಾ ಬಂಡೀಪುರದಲ್ಲಿ ಒಂದು ಹುಲಿ ಹಿಡಿಬೇಕು. ಸೊ ನಾವು ಅದಕ್ಕೆ ಪರ್ಮಿಷನ್ಗೆ ಅಲ್ಲಿ ಕನ್ಸರ್ನ್ಡ್ ಆಫೀಸರ್ಸು, ಅರಣ್ಯಾಧಿಕಾರಿಗಳು ಪತ್ರವನ್ನು ಬರೀತಾರೆ, ಅಥವಾ ಮೊಬೈಲ್ ಮೂಲಕ, ಸರ್ ಈ ಥರ 8-10 ದಿವಸದಿಂದ ತುಂಬ ಇದಾಗಿದೆ, 2-3 ಜನ ಹೊಡೆದು ಸಾಯಿಸಿದೆ, ಸೊ ಅದು ಕ್ಯಾಪ್ಚರ್ ಮಾಡಲೇಬೇಕಾಗಿದೆ, ಸೊ ಅದಕ್ಕೆ ಬೇಕಾದಂಥ ಪೂರಕವಾದ ದಾಖಲೆಗಳನ್ನು ಕೊಡಬೇಕು ಅವರು. ಕೊಟ್ಟ ನಂತರ PCCF wild life ಅಂತ ಇರ್ತಾರೆ, ಅವರು is the person, ಅವ್ರಿಗೆ ರೈಟ್ಸ್ ಇದೆ ಕೊಡಲಿಕ್ಕೆ. ಸೊ ಅವರು ಇವೆಲ್ಲ ಕಾರಣಗಳನ್ನು ತಗೊಂಡು ಅವರು ಕೂಡ ಪ್ರಾಜೆಕ್ಟ್ Elephant ಅಂತ ಡೆಲ್ಲಿನಲ್ಲಿದೆ, ಅವ್ರ ಗಮನಕ್ಕೆ ತಂದು ಇದೆಲ್ಲವನ್ನು ಕೂಡ ಅವ್ರ ನಂತರ ಪರ್ಮಿಷನ್ನ ಕೊಡ್ತಾರೆ.
ಓಕೆ ಓಕೆ, ಅಲ್ಲಿವರೆಗೂ ಕೂಡ ಯಾವುದೇ
ಇಲ್ಲ ಇಲ್ಲ, ನಾವು ಪಕ್ಕದಲ್ಲಿದ್ದರೂ ಕೂಡ ಅದನ್ನೇನು ಮಾಡೋಂಗಿಲ್ಲ. ನನಗೆ ಇಮಿಡಿಯೇಟ್ ಆಫೀಸರ್ ಯಾರು ಕನ್ಸರ್ನ್ DFO ಅಥವಾ ಕನ್ಸರ್ವೇಟರ್ ಇರ್ತಾರೆ, ಅವ್ರು ಕೊಟ್ಟರು ಕೂಡ ವಿಧಿ ಇಲ್ಲ ಅಂದಾಗ ಬೇಕಾದ್ರೆ ಮಾಡ್ಬೋದೇ ಹೊರತು ಆಕಸ್ಮಿಕವಾಗಿ ಸುಮ್ಮನೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ.
ಆಗದೆ.
PCCF permission ಬೇಕೇ ಬೇಕು.
ಯಾಕಂದ್ರೆ
ಓರಲ್ಲಿ ಯಾರು ಅಟ್ಲೀಸ್ಟ್ ನಾವು ಆದೇಶ ಲೇಟಾಗಿ ಕೊಡ್ತೀವಿ ಅಂತ ಓರಲ್ಲಿ ಬೈ ಫೋನು ಮತ್ತೊಂದರಲ್ಲಾರು ಅವ್ರು ಹೇಳಲೇಬೇಕು, ಇಲ್ಲಾಂದರೆ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಜನಗಳು ಇಲ್ಲ ನೀವು ಹಿಡಿದ್ಬಿಡಿ ಅಂತ ಸಣ್ಣ ಪುಟ್ಟ ಕಿರಿಯ ಅರಣ್ಯ ಅಧಿಕಾರಿಗಳಿಗೆ ತೊಂದರೆ ಕೊಡ್ತಾ ಇರ್ತಾರೆ. ಅವಾಗ ಹೇಳ್ಬಿಡ್ತಾರೆ, ಇಲ್ಲ ನೀವೇ ಹೊಡೆದಾಕ್ಬಿಡಿ ಅದು ಮಾಡ್ಬಿಡಿ ಅಂತ.
ಹೌದು ಹೌದು ಹೌದು.
ಸೊ ಅಂಥವ್ರಿಗೆ ಹೇಳೋದಾರ ಅದು ಒಂದು ಸಲಹೆ ಇರಲಿ ಅಂತ.
ಇಲ್ಲ, ವನ್ಯಜೀವಿ ಕಾಯ್ದೆ 1972 ತಂದಿರೋದೇ ಈ ಉದ್ದೇಶಕ್ಕೆ. ಇಲ್ಲಾಂದ್ರೆ ಯಾರು ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ನಮ್ಮ ಮನೆ ಪ್ರಿಮಿಸಿಸಿಗೆ ಬಂತೇಳಿ ಗುಂಡಾಕಿ ಸಾಯಿಸೋದು, ಕಲ್ಲು ಹೊಡಿಯೋದು, ಸಾಯಿಸೋದು, ದೊಣ್ಣೆ ಹೊಡಿಯೋದು. ಬೇಕಾದ್ರೆ ಅವ್ರು ಡ್ರೈವ್ ಮಾಡ್ಬೋದು, ಏರ್ ಫೈರ್ ಮಾಡೋ ಮತ್ತೊಂದು ಮಾಡೋ ಅದು ಓಡಿಸ್ಬೋದು. ಅದು ಬಿಟ್ಟು ಯಾರೂ ಅದ್ರ ಮೇಲೆ ಬಲ ಪ್ರಯೋಗ ಮಾಡೋಂಗಿಲ್ಲ.
ದಾಳಿ.
ಸೊ ಹಾಗಾಗಿ ಕ್ಯಾಪ್ಚರ್ಗೂ ಕೂಡ ಅಷ್ಟೇ, ನಾವು ಅವ್ರ ಗಮನಕ್ಕೆ ತರದಂಗೆ ನಾವೇನು ಮಾಡಲಿಕ್ಕೆ.